ನ್ಯೂಯಾರ್ಕ್ ಚುನಾವಣಾ ಪ್ರಚಾರದ ಸಮಯದಲ್ಲಿ ಮುಸ್ಲಿಂ ವಿರೋಧಿ ಅಪಪ್ರಚಾರವನ್ನು ಮಮ್ದಾನಿ ನಿರ್ವಹಿಸಿದ ರೀತಿಗೆ ಲಂಡನ್ ಮೇಯರ್ ಸಾದಿಕ್ ಖಾನ್ ಪ್ರಶಂಸೆ ನೀಡಿದ್ದಾರೆ. ಚುನಾವಣಾ ಪ್ರಚಾರದ ಕೊನೆಯ ಹಂತದಲ್ಲಿ ಬ್ರೂಕ್ಸ್ನ ಒಂದು ಮಸೀದಿಯ ಮುಂದೆ ನಿಂತು ಮಮ್ದಾನಿ ಮಾಡಿದ ಭಾಷಣವನ್ನು ಅವರು ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ.
ಅಮೆರಿಕದಲ್ಲಿ ಧ್ವಂಸವಾದ ಅವಳಿ ಗೋಪುರದಂತಹ ಘಟನೆ ಇನ್ನೊಮ್ಮೆ ನಡೆದರೂ ಮಮ್ದಾನಿ ಸಂತೋಷ ಪಡ್ತಾರೆ ಎಂದು ಓರ್ವ ರೇಡಿಯೋ ಜಾಕಿ ಹೇಳಿದ ಬಳಿಕ ಮಮ್ದಾನಿ ಈ ಭಾಷಣ ಮಾಡಿದ್ದರು. ಮುಸ್ಲಿಮರ ವಿರುದ್ಧ ಅಪಪ್ರಚಾರ ನಡೆಯುತ್ತಿರುವಾಗಲೂ ಅವರು ತಮ್ಮ ಐಡೆಂಟಿಟಿ ಬಗ್ಗೆ ಅಭಿಮಾನ ಪಡ್ತಾರೆ. ಇದು ನನಗೆ ಇಷ್ಟವಾಯಿತು ಎಂದು ಸಾದಿಕ್ ಖಾನ್ ಹೇಳಿದ್ದಾರೆ. ನಾನು ಮುಸ್ಲಿಂ ರಾಜಕಾರಣಿ ಅಲ್ಲ, ಬದಲಾಗಿ ಮುಸ್ಲಿಂ ಆಗಿರುವ ಓರ್ವ ರಾಜಕಾರಣಿ ಎಂಬುದಾಗಿ ಸಾದಿಕ್ ಖಾನ್ ತನ್ನನ್ನು ವ್ಯಾಖ್ಯಾನಿಸಿದ್ದಾರೆ. ತನ್ನ ಚುನಾವಣೆ ಗೆಲುವು ನನ್ನ ಧಾರ್ಮಿಕ ನಿಷ್ಠೆಯ ಕಾರಣಕ್ಕಾಗಿ ಆಗಿಲ್ಲ, ನಗರದ ಸಮಸ್ಯೆಗೆ ಪರಿಹಾರ ಕೊಡಬಹುದು ಎಂಬ ಜನರ ನಿರೀಕ್ಷೆಯಿಂದಲೇ ನಾನು ಚುನಾಯಿತನಾಗಿದ್ದೇನೆ. ಆದರೆ ನನ್ನ ವಿರೋಧಿಗಳು ಯಾವಾಗಲೂ ನನ್ನ ಧರ್ಮವನ್ನೇ ಚರ್ಚೆ ಮಾಡುತ್ತಾರೆ. ಇತ್ತೀಚೆಗಷ್ಟೇ ವಿಶ್ವಸಂಸ್ಥೆಯ ಸಭೆಯಲ್ಲಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರೇ ಈ ಹೀನ ಕೃತ್ಯವನ್ನ ಮಾಡಿದ್ರು. ಲಂಡನ್ನಲ್ಲಿ ಶರಿಯತ್ ನಿಯಮವನ್ನು ಜಾರಿಗೆ ತರಲು ಶ್ರಮಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಆದರೆ ಇಂತಹ ವಿಷಪೂರಿತ ಆಲೋಚನೆಗಳಿಗೆ ಲಂಡನ್ನಲ್ಲೂ ಮಮ್ದಾನಿಯ ನ್ಯೂಯಾರ್ಕ್ನಲ್ಲೂ ಜಾಗ ಇಲ್ಲ ಅನ್ನುವುದು ಸಾಬೀತಾಗಿದೆ ಎಂದು ಖಾನ್ ಹೇಳಿದ್ದಾರೆ.